ಎಲ್ಲರಿಗೂ ನಮಸ್ಕಾರ, ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಇವತ್ತಿನ ಕರೆಂಟ್ ಅಫೇರ್ಸನ್ನು ತಗೊಂಡು ಬಂದಿದ್ದೀನಿ. ಮೊದಲನೇದಾಗಿ ಶ್ರೀಲಂಕಾದಲ್ಲಿ ದಿತ್ವಾ ಚಂಡಮಾರುತ ಬಂದಿದೆ. ಸುಮಾರು ನೂರ ಐವತ್ತು ಜನರು ಸಾವಿಗೀಡಾಗಿದ್ದಾರೆ. ಇನ್ನು ಈ ಶ್ರೀಲಂಕಾದ ಈ the ದಿತ್ವಾ ಚಂಡಮಾರುತ ಏನಿದೆ, ಇದೀಗ ತಮಿಳುನಾಡಿಗೆ ಬಂದಿದ್ದು ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಮೂರು ತನಕ ಇರಲಿದೆ ಅಂತ ಹೇಳಲಾಗಿದೆ. ಇನ್ನು ಆಪರೇಷನ್ ಸಾಗರ ಬಂಧು ಅಂತ ಹೆಸರಲ್ಲಿ ಭಾರತ ಶ್ರೀಲಂಕಾಕ್ಕೆ ಇಪ್ಪತ್ತೊಂದು ಟನ್ ಪರಿಹಾರ ಸಾಮಗ್ರಿಯನ್ನು ನೀಡಿರುವಂಥದ್ದು. ಇನ್ನು ಭಾರತದ ತಂಡ ಕೆನಡಾದ ವಿರುದ್ಧ ಮೂವತ್ತೊಂದನೇ ಸುಲ್ತಾನ್ ಅಜ್ಲಾನ್ ಶಾ ಕಪ್ ಅಲ್ಲಿ ಪುರುಷರ ಹಾಕಿ ತಂಡ ಏನಿದೆ, ಇದು ಗೆಲುವನ್ನು ಕಂಡಿರುವಂಥದ್ದು. ಮುಂದಿನ ವಿಷಯ, ಅಮೇರಿಕಾ ಸುಂಕವನ್ನು ಏರಿಕೆ ಮಾಡಿರೋದ್ರಿಂದಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷ ಏನಿದೆ ಮೇಯಿಂದ ಅಕ್ಟೋಬರ್ ತನಕ ಇನ್ನು ಭಾರತ ರಫ್ತು ಮಾಡಿರುವಂಥದ್ದು, ಆ ರಫ್ತು ಅಲ್ಲಿ ಒಂದು ಕುಸಿತ ಕಂಡು ಬಂದಿರುವಂಥದ್ದು, ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಐದರಷ್ಟು ಕುಸಿತ ಕಂಡು ಬಂದಿರುವಂಥದ್ದು. ಇದರೊಂದು ವರದಿಯನ್ನು ನೀಡಿರುವಂಥದ್ದು G T R I Global Trade Research Initiative ಅನ್ನುವಂಥವರು. ಇನ್ನು ಭಾರತದ ಶಿಕ್ಷಣ ಸಚಿವಾಲಯ ಏನಿದೆ, ಮಿನಿಸ್ಟ್ರಿ ಆಫ್ ಎಜುಕೇಷನ್, ಡಿಸೆಂಬರ್ ಎರಡರಿಂದ ಕಾಶಿ ತಮಿಳು ಸಂಗಮಂ ಅಂತಕ್ಕಂಥ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದೆ. K T S Kashi Tamil Sangamam ಇದು ತಮಿಳುನಾಡು ಮತ್ತು ಕಾಶಿ ಮಧ್ಯೆ ಇರುವಂತಹ ಐತಿಹಾಸಿಕ ಸಾಂಸ್ಕೃತಿಕ ಬಾಂಧವ್ಯವನ್ನು ಬಲಪಡಿಸುವುದು ಇದರ ಒಂದು ಗುರಿ. ಇದು ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಂತಕ್ಕಂಥ ಒಂದು ಯೋಜನೆಯಡಿ ಆಗ್ತಾ ಇರುವಂಥದ್ದು. ಇನ್ನು ಮೇಘಾಲಯ ರಾಜ್ಯ ತನ್ನ ಮೊದಲ ಈಶಾನ್ಯ ಭಾರತ ಸಾವಯವ ವಾರವನ್ನು ಆರಂಭ ಮಾಡ್ತಾ ಇದೆ, ಆರ್ಗ್ಯಾನಿಕ್ ವೀಕನ್ನು. ಇನ್ನು ರಾಜ್ಯವನ್ನು ಜಾಗತಿಕ ಸಾವಯವ ಮಾರ್ಕೆಟ್ ಏನಿದೆ ಮಾರುಕಟ್ಟೆ, ಇಲ್ಲಿ ಪ್ರಬಲ ಸ್ಪರ್ಧೆಯಾಗಿಸುವಂಥದ್ದು ಈ ಒಂದು ಕಾರ್ಯಕ್ರಮದ ಗುರಿ ಅಂತ ಹೇಳ್ಬೋದು. ಇನ್ನು ಅಂಡಮಾನ್ನಲ್ಲಿ ಭಾರತ ತನ್ನ ಮೊದಲ ರಾಷ್ಟ್ರೀಯ ಹವಳದ ಬಂಡೆ ಸಂಶೋಧನಾ ಕೇಂದ್ರದ ಸ್ಥಾಪನೆಯನ್ನು ಮಾಡಿದೆ. ಕೋರಲ್ ರೀಫ್ ರಿಸರ್ಚ್ ಸೆಂಟರ್ ಮೊಟ್ಟ ಮೊದಲ ಬಾರಿಗೆ ಇದರ ಸ್ಥಾಪನೆ ಅಂಡಮಾನ್ನಲ್ಲಿ ಆಗಿರುವಂಥದ್ದು. ಇನ್ನಷ್ಟು ಈ ರೀತಿಯ ವಿಡಿಯೋಗಳಿಗಾಗಿ ನಿರಂತರ ಯೂಟ್ಯೂಬ್ ಚಾನಲ್ನ ಸಂಪರ್ಕದಲ್ಲಿರಿ. ಧನ್ಯವಾದಗಳು. ಇನ್ನು ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆ ಆಗಿರುವಂಥ ಸೂರ್ಯಘರ್ ಯೋಜನೆ ಉತ್ತರ ಪ್ರದೇಶದಲ್ಲಿ ಇದು ಸುಮಾರು ಎರಡು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಮನೆಗಳಿಗೆ ಆಗಿರುವಂಥದ್ದು. ಅಲ್ಲಿನ ಸೋಲಾರ್ ಹಾಕುವಂಥ ಯೋಜನೆಯಲ್ಲಿ ಸುಮಾರು ಒಂದು ಗಿಗಾ ವ್ಯಾಟ್ ಗಡಿಯನ್ನು ದಾಟಿರುವಂಥ ಸಾಧನೆಯನ್ನು ಮಾಡಿದೆ ಉತ್ತರ ಪ್ರದೇಶ. ಇನ್ನಷ್ಟು ಈ ರೀತಿಯ ವಿಡಿಯೋಗಳಿಗಾಗಿ ನಿರಂತರ ಯೂಟ್ಯೂಬ್ ಚಾನಲ್ನ ಸಂಪರ್ಕದಲ್ಲಿರಿ. ಧನ್ಯವಾದಗಳು.